covid.
Minutes 30 news ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ಇವತ್ತಿನ ಪ್ರಮುಖ ವಿದ್ಯಮಾನಗಳ 30 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಹೆಮ್ಮಾರಿ ಕೊರೋನಾ ಮೂರನೇ ಅಲೆ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹೀಗಾಗಿ ಈಗಿನಿಂದಲೇ ಕೊರೋನಾ ಕಟ್ಟಿ ಹಾಕುವುದಕ್ಕೆ ಸರ್ಕಾರ ಹರಸಾಹಸ ಮಾಡ್ತಿದೆ. CM Bommai ನೇತೃತ್ವದಲ್ಲಿ ಮಹತ್ವದ ಸಭೆ ನಡೀತಾ ಇದ್ದು, ಮುಂದೆ ಯಾವೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋದರ ಬಗ್ಗೆ ಚರ್ಚೆ ನಡೆಸ್ತಾ ಇದ್ದಾರೆ. ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ನಡೀತಾ ಇರೋ ಸಭೆಗೆ ಟಾಸ್ಕ್ ಫೋರ್ಸ್ ಅಧ್ಯಕ್ಷ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ, ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್, ಆರೋಗ್ಯ ಇಲಾಖೆ ಹಾಗೂ ಬಿಬಿಎಂಪಿ ಅಧಿಕಾರಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. 9 ಜಿಲ್ಲೆಗಳಲ್ಲಿ ಕೊರೋನಾ ಸಂಖ್ಯೆ ದಿನೇ ದಿನೇ ಏರಿಕೆ ಆಗ್ತಾ ಇರೋದ್ರಿಂದ ಮತ್ತಷ್ಟು ಟಫ್ ರೂಲ್ಸ್ ಜಾರಿಯಾಗೋ ಸಾಧ್ಯತೆ ಇದೆ. ಅಥವಾ ನೈಟ್, ಡೇ, ವೀಕೆಂಡ್ ಕರ್ಫ್ಯೂ ಕೂಡ ಜಾರಿ ಮಾಡ್ತಾರಾ ಅನ್ನೋ ಕುತೂಹಲ ಮೂಡಿದೆ. ಇನ್ನು ಬೆಂಗಳೂರಲ್ಲಂತೂ ಕೊರೋನಾ ಆತಂಕ ಸ್ವಲ್ಪ ಜಾಸ್ತಿನೇ ಇದೆ. ಇನ್ಮುಂದೆ ದಿನಕ್ಕೆ 500 ಕೇಸ್ ಬಂದ್ರೆ ವೀಕೆಂಡ್ ಲಾಕ್ ಆಗೋದು ಬಹುತೇಕ ಪಕ್ಕ. ಅಲ್ಲದೆ ಶಾಲಾ ಕಾಲೇಜುಗಳು ತೆರೆಯೋದು ಸಹ ಅನುಮಾನ. ಹಂತ ಹಂತವಾಗಿ ದೇಗುಲ, ಜಿಮ್, ಮಾರ್ಕೆಟ್ ಬಂದ್ ಮಾಡೋ ಸಾಧ್ಯತೆ ಇದ್ದು, ಹೋಟೆಲ್, ಬಸ್, ಫ್ಯಾಕ್ಟರಿಗಳಲ್ಲಿ 50% ಜನಕ್ಕೆ ಮಾತ್ರ ಅವಕಾಶ ನೀಡಲಿದ್ದಾರೆ. ಈ ಬಗ್ಗೆ ಮಾಹಿತಿ ನೀಡಿದ ಬಿಬಿಎಂಪಿ ಆಯುಕ್ತ ಗೌರವ್ ಗುಪ್ತಾ, ಯಾವುದೇ ಪರಿಸ್ಥಿತಿ ಎದುರಿಸಲು ನಾವು ಸಜ್ಜಾಗಿದ್ದೇವೆ ಅಂತ ಹೇಳಿದ್ದಾರೆ.
ನಗರದಲ್ಲಿ covid ಪ್ರಕರಣಗಳ ಸಂಖ್ಯೆ ಒಂದು ಕಂಟ್ರೋಲ್ನಲ್ಲಿ ಇದೆ ಮತ್ತು ಹಿಂದೆ 40 ದಿನಗಳಲ್ಲಿ ಆ್ಯಾವ್ರೇಜ್ ಆಗಿ ನೋಡೋದಾದರೆ 450 ಅಥವಾ 500 ತನಕ ಇರ್ತಕ್ಕಂಥ ಕೇಸ್ಗಳನ್ನು ನಾವು ವೀಕ್ಷಣೆ ಮಾಡ್ತಾಯಿದ್ದೀವಿ. ಆ ಕೇಸ್ಗಳ ಸಂಖ್ಯೆಯನ್ನು ಇತ್ತೀಚಿನ 4-5 ದಿನಗಳಲ್ಲಿ ಅದು 400ಕ್ಕಿಂತ ಕಡಿಮೆಯಾಗಿ ಈಗ 380 ತನಕನೂ ಹೋಗಿದೆ. ಸೊ ಇವತ್ತಿನ ಸಭೆಯಲ್ಲಿ ಎಲ್ಲ ಎಕ್ಸ್ಪರ್ಟ್ಸು, ತಜ್ಞರುಗಳು ಇರ್ತಾರೆ. ಅವರ ಜೊತೆಗೆ ಅವರು ತಮ್ಮ ಫೈಂಡಿಂಗ್ಸನ್ನು, ತಮ್ಮ ವಿಶ್ಲೇಷಣೆಗಳನ್ನು ಸಭೆ ಮುಂದೆ ಇಡ್ತಾರೆ. ನಮ್ಮಲ್ಲಿ ಇರ್ತಕ್ಕಂಥ ಏನು ಫೀಡ್ಬ್ಯಾಕ್ ಇದೆ ಅದನ್ನು ನಾವು ಕೂಡ ಸಭೆಯಲ್ಲಿ ಇಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಹಿರಿಯ ಸಚಿವರುಗಳು ಎಲ್ಲರೂ ಸೇರಿಕೊಂಡು ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಲ್ಲಿ ಅದನ್ನು ನಡೆಸಬೇಕು ಅನ್ನೋದರ.
ಬೆಂಗಳೂರಿನ ಬಹುತೇಕ ಅಪಾರ್ಟ್ಮೆಂಟ್ಗಳೇ ಕೊರೋನಾ ಹಾಟ್ ಸ್ಪಾಟ್ಗಳಾಗ್ತಾ ಇವೆ. ದಿನದಿಂದ ದಿನಕ್ಕೆ ಅಪಾರ್ಟ್ಮೆಂಟ್ಗಳಲ್ಲೇ ಸೋಂಕು ಹೆಚ್ಚಾಗ್ತಾ ಇರೋದ್ರಿಂದ ಬಿಬಿಎಂಪಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗಿದೆ. ಅಪಾರ್ಟ್ಮೆಂಟ್ ನಿವಾಸಿಗಳಿಗೆ ಮಾರ್ಗಸೂಚಿ ಪ್ರಕಟಿಸಿದ್ದು, 3ಕ್ಕಿಂತ ಹೆಚ್ಚು ಕೇಸ್ ಬಂದ್ರೆ ಕ್ಲಸ್ಟರ್ ಅಂತ ನಮೂದು ಮಾಡಲಾಗುತ್ತೆ. ಅಲ್ಲದೆ 100 ಮೀಟರ್ ಸುತ್ತಲಿನ ಪ್ರದೇಶವನ್ನ ಕಂಟೈನ್ಮೆಂಟ್ ವಲಯವಾಗಿ ಮಾಡಲಾಗುತ್ತೆ. ಈ ಮೂಲಕ ಅಪಾರ್ಟ್ಮೆಂಟ್ಗಳಲ್ಲಿ ಕಟ್ಟುನಿಟ್ಟಿನ ಕ್ರಮಕ್ಕೆ ಬಿಬಿಎಂಪಿ ಸಜ್ಜಾಗಿದೆ. ಕೊರೋನಾ ಮೂರನೇ ಅಲೆ ಭೀತಿ ದಿನೇ ದಿನೇ ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಸೋಮವಾರದಿಂದ ಮನೆ ಮನೆ ಸಮೀಕ್ಷೆಗೆ ಪಾಲಿಕೆ ಮುಂದಾಗಿದೆ. ವೈದ್ಯರ ನಡೆ ಮನೆ ಬಾಗಿಲಿಗೆ ಎಂಬ ಘೋಷವಾಕ್ಯದಡಿ ಸಮೀಕ್ಷೆ ನಡೆಯಲಿದ್ದು, ಮೊದಲ ಹಂತದಲ್ಲಿ 54 ಬಿಬಿಎಂಪಿ ವಾರ್ಡ್ಗಳಲ್ಲಿ ಮಾಹಿತಿ ಸಂಗ್ರಹಿಸಲಿದ್ದಾರೆ. ನಗರದ ಪ್ರತಿ ವಿಧಾನಸಭಾ ಕ್ಷೇತ್ರದ 2 ವಾರ್ಡ್ಗಳಲ್ಲಿ ಅಭಿಯಾನ ನಡೆಯಲಿದೆ. ನಿತ್ಯ 50 ಮನೆಗಳ ಸಮೀಕ್ಷೆ ನಡೆಸಲೆಂದೇ ಪ್ರತಿ ವಾರ್ಡ್ಗೆ 5 ಟೀಮ್ ನಿಯೋಜನೆ ಮಾಡಲಾಗುತ್ತೆ. ಇದರಲ್ಲಿ ಒಬ್ಬ ವೈದ್ಯ, ಒಬ್ಬ ಅರೆ ವೈದ್ಯ ಹಾಗೂ ಸಿಬ್ಬಂದಿ ಇರಲಿದ್ದು ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ.
ಗಡಿ ಜಿಲ್ಲೆಗಳಲ್ಲಿ ಕಟ್ಟುನಿಟ್ಟಿನ Weekend Lockdown ಮಾಡಲಾಗ್ತಾ ಇದೆ. ವಿಜಯಪುರದಲ್ಲಿ ಅಗತ್ಯ ಸೇವೆ ಹೊರತುಪಡಿಸಿ ಉಳಿದೆಲ್ಲ ಅಂಗಡಿಗಳನ್ನ ಬಂದ್ ಮಾಡಲಾಗಿದೆ. ಮಧ್ಯಾಹ್ನ 2 ಗಂಟೆವರೆಗೆ ವ್ಯಾಪಾರ, ವಾಹನ ಸಂಚಾರಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ವಿಜಯಪುರ ಜನರಿಗೆ ಮಹಾರಾಷ್ಟ್ರ ಸೋಂಕಿತರೇ ಕಂಟಕವಾಗಿರುವುದರಿಂದ ಪ್ರತಿಯೊಬ್ಬರನ್ನ ತಪಾಸಣೆಗೆ ಒಳಪಡಿಸಲಾಗ್ತಾ ಇದೆ. RT-PCR negative ವರದಿ ಇದ್ರೆ ಮಾತ್ರ ಗಡಿಯೊಳಗೆ ಎಂಟ್ರಿ ಕೊಡಲಾಗುತ್ತೆ. ಇನ್ನು ಚಾಮರಾಜನಗರ ಜಿಲ್ಲೆಯಲ್ಲೂ ಸಹ ಕಟ್ಟುನಿಟ್ಟಿನ Weekend Lockdown ಮಾಡಲಾಗ್ತಾ ಇದ್ದು, ಜಿಲ್ಲೆಯ ಎಲ್ಲಾ ಪ್ರೇಕ್ಷಣೀಯ ಸ್ಥಳಗಳಿಗೆ ಇಂದು ಮತ್ತೆ ನಾಳೆ ನಿಷೇಧ ಹೇರಲಾಗಿದೆ. Corona ಸೋಂಕು ತಡೆಗಟ್ಟೋದಕ್ಕೆ ಕೊಪ್ಪಳ ಜಿಲ್ಲೆಯಲ್ಲಿ ಟಫ್ ರೂಲ್ಸ್ ಜಾರಿ ಮಾಡಲಾಗಿದೆ. ದೇವಸ್ಥಾನಗಳಿಗೆ ಭಕ್ತರ ನಿರ್ಬಂಧ ಹೇರಲಾಗಿದ್ದು, ಆಗಸ್ಟ್ 31ರವರೆಗೂ ದೇವಸ್ಥಾನಕ್ಕೆ ಭಕ್ತರನ್ನ ನಿರ್ಬಂಧಿಸಲಾಗಿದೆ. ಅಲ್ಲದೆ ದೇವಸ್ಥಾನದ ಸುತ್ತಲೂ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಇದರಿಂದಾಗಿ ಶ್ರಾವಣ ಮಾಸದಲ್ಲಿ ಬರುವ ಭಕ್ತರಿಗೆ ಹುಲಿಗೆಮ್ಮ ದೇವಿಯ ದರ್ಶನವಿಲ್ಲದಂತಾಗಿದೆ. ಇನ್ನು ತುಮಕೂರು ಜಿಲ್ಲೆಯ ಪಾವಗಡದ ಶನಿ ಮಹಾತ್ಮ ದೇವಸ್ಥಾನ ಸಹ ಬಂದ್ ಆಗಿದೆ. ಭಕ್ತರ ದರ್ಶನಕ್ಕೆ ಅವಕಾಶ ನಿಷೇಧಿಸಿರುವುದರಿಂದ ದೇವಸ್ಥಾನದ ಎದುರಿನ ರೋಡ್ ಡಿವೈಡರ್ಗೆ ಭಕ್ತರು ತೆಂಗಿನಕಾಯಿ ಒಡಿತಾ ಇದ್ದಾರೆ. ಅಲ್ಲೇ ನಿಂತು ದೇವರಿಗೆ ಕೈ ಮುಗಿದು ವಾಪಸ್ ಹೋಗ್ತಿದ್ದಾರೆ. Corona ಮೂರನೇ ಅಲೆಯನ್ನ ಕಟ್ಟಿಹಾಕೋದಕ್ಕೆ ಸರ್ಕಾರ ಹೆಣಗಾಡ್ತಾ ಇದ್ರೆ ಜನ ಮಾತ್ರ ಇನ್ನೂ ಬುದ್ಧಿ ಕಲ್ತಿಲ್ಲ. ಕಲಬುರಗಿಯಲ್ಲಿ Weekend Lockdown ಮಾಡಲಾಗಿದ್ರು ಜನ ಮಾತ್ರ ಕ್ಯಾರೆ ಅಂತಿಲ್ಲ. ಕಲಬುರಗಿಯ ಕಣ್ಣಿ ಮಾರ್ಕೆಟ್ನಲ್ಲಿ ಜನಸಾಗರವೇ ಸೇರಿತ್ತು. ಅಗತ್ಯ ವಸ್ತುಗಳ ಖರೀದಿ ನೆಪದಲ್ಲಿ ತರಕಾರಿ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. ಈ ವೇಳೆ ಶಾರೀರಿಕ ಅಂತರ ಇಲ್ಲ, ಮಾಸ್ಕ್ ಸಹ ಹಾಕಿರಲಿಲ್ಲ. ಎಲ್ಲಂದ್ರಲ್ಲಿ ನುಗ್ಗಿ ತರಕಾರಿಯನ್ನ ಖರೀದಿಸುತ್ತಿದ್ದಾರೆ. Corona ಮೂರನೇ ಅಲೆ ಆತಂಕದ ನಡುವೆಯೂ ಶಾಲೆ ಓಪನ್ ಮಾಡೋದಕ್ಕೆ ಸರ್ಕಾರ ಸನ್ನದ್ಧವಾಗಿದೆ. ಆಗಸ್ಟ್ 23ರಿಂದ 9ರಿಂದ ದ್ವಿತೀಯ ಪಿಯುಸಿವರೆಗೆ ಶಾಲಾ ಕಾಲೇಜುಗಳು ಓಪನ್ ಆಗಿರಲಿವೆ. ಹೀಗಾಗಿ ಶಾಲೆಗಳಿಗೆ ಸೋಮವಾರ Corona ಮಾರ್ಗಸೂಚಿ ಪ್ರಕಟವಾಗಲಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಶಿಕ್ಷಣ ಇಲಾಖೆ ಆಯುಕ್ತ ಅನ್ಬು ಕುಮಾರ್, ತರಗತಿಗಳನ್ನ ಹೇಗೆ ನಡೆಸಬೇಕು, ಹಾಜರಾತಿ, ಪಠ್ಯಕ್ರಮ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಸೋಮವಾರ ಗೈಡ್ಲೈನ್ ಬಿಡುಗಡೆ ಮಾಡ್ತೀವಿ ಅಂದಿದ್ದಾರೆ. ಶಾಲಾ ಕಾಲೇಜು ಆರಂಭದ ಬಗ್ಗೆ ಸರ್ಕಾರ ಮಾರ್ಗಸೂಚಿ ಬಿಡುಗಡೆ ಮಾಡುವ ಮುನ್ನವೇ ರೂಪ್ಸಾ ರೂಲ್ಸ್ ರಿಲೀಸ್ ಮಾಡಿದೆ. ಪ್ರತಿ ಕೊಠಡಿಯಲ್ಲಿ 10ರಿಂದ 15 ವಿದ್ಯಾರ್ಥಿಗಳಿಗೆ ಅವಕಾಶ. ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದಲ್ಲಿ 50-50 ಅನುಪಾತದಲ್ಲಿ ಕ್ಲಾಸ್ ನಡೆಸಲಾಗುತ್ತೆ. ಪಾಳಿ ಪದ್ಧತಿಯಲ್ಲಿ ಭೌತಿಕ ತರಗತಿ ನಡೆಸಲು ನಿರ್ಧಾರ ಮಾಡಲಾಗಿದ್ದು, ಶಾಲೆಯ ಶಿಕ್ಷಕರು ಹಾಗೂ ಸಿಬ್ಬಂದಿಗೆ ವ್ಯಾಕ್ಸಿನ್ ಕಡ್ಡಾಯ ಮಾಡಲಾಗಿದೆ. ತರಗತಿ ಮುಗಿದಾಕ್ಷಣ ಕೊಠಡಿಗಳಿಗೆ ಸ್ಯಾನಿಟೈಸೇಷನ್ ಮಾಡೋದ್ರ ಜೊತೆಗೆ ವಾರಕ್ಕೊಮ್ಮೆ ಮಕ್ಕಳು, ಸಿಬ್ಬಂದಿ ಆರೋಗ್ಯ ತಪಾಸಣೆ ನಡೆಸಬೇಕು ಅಂತ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಇನ್ನು ಶಾಲೆ ಆರಂಭದ ಬಗ್ಗೆ ಕಲಬುರಗಿಯಲ್ಲಿ ಮಾತನಾಡಿದ ಶಿಕ್ಷಣ ಸಚಿವ ನಾಗೇಶ್, ಶಾಲಾ ಕಾಲೇಜು ಆರಂಭಕ್ಕೆ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಬಹುತೇಕ ಜಿಲ್ಲೆಯಲ್ಲಿ Corona ಸೋಂಕು ಕಡಿಮೆಯಾಗಿದೆ. ಕೆಲವು ಗಡಿ ತಾಲೂಕುಗಳಲ್ಲಿ ಮಾತ್ರ Corona ಹೆಚ್ಚಾಗಿದೆ. ಇನ್ನು ನಿಧಾನ ಮಾಡಿದ್ರೆ ಮಕ್ಕಳ ಭವಿಷ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಇನ್ನೊಂದು ವಾರ ನೋಡಿಕೊಂಡು ಮುಂದಿನ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಶಾಲಾ ಕಾಲೇಜು ಓಪನ್ ಮಾಡ್ತಿರೋದ್ರ ಬಗ್ಗೆ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ.